ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಿಟ್ಟಿಯ ಅಬ್ಬರದ ಎಂಟ್ರಿ, ಕಿಟ್ಟಿಗೆ ಸತ್ಯ ಗೊತ್ತಾಗಿ ಹೋಯ್ತಾ? ಚಾರಿಯ ಮಹಾನ್ ಪ್ಲಾನ್ ಏನು? ಈ ಕಡೆ ಅಣ್ಣಾಜಿಗೆ ಸತ್ಯ ಗೊತ್ತಾಗಿದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಇನ್ನೇನು ಸಿಕ್ಕಿ ಬೀಳಬೇಕು ರಾಮಾಚಾರಿ, ಬಟ್ ಅಷ್ಟರಲ್ಲಿ ಬಚಾವಾಗ್ತಾರೆ. Because ಅಣ್ಣನ ಜೊತೆ ಮಾತಾಡ್ತಿದ್ದಂಥ ರಾಮಾಚಾರಿಯ ಗಂಡಸು ಧ್ವನಿಯನ್ನ ಒಬ್ಬ ರೌಡಿ ಕೇಳಿಸ್ಕೋತಾರೆ. ಸಂದೀಪ್ ಕೂಡ ಹೇಳ್ತಾರೆ, ಇಬ್ರು ಕೂಡ ಬಂದು ಗಂಡಸು ಧ್ವನಿಯಲ್ಲಿ ಮಾತಾಡ್ತಿದ್ದ, ನೀನು ಹೆಣ್ಮಗ್ಳನ್ನ, ನೀನು ಖಂಡಿತ ಸುಳ್ಳು, ಗಂಡಸಾಗಿ ಹೆಣ್ಣಾಗಿ ಬಂದಿದ್ಯಾ ನೀನು ಅಂತ ಹೇಳಿ ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕ್ತಾರೆ. ಬಟ್ ರಾಮಾಚಾರಿ ಅಂತೂ ತಾನು ಹೆಣ್ಣು ಅಂತಾನೆ ಪೋಟ್ರೆ ಮಾಡ್ತಿದ್ದಾರೆ. ಏನು ಮಾತಾಡ್ತಿದ್ರಾ ನೀವು? ನಾನು ನಮ್ಮ ಅಣ್ಣನ ಪ್ರವಚನ ಕೇಳ್ತಿದ್ದೆ ಅಂತ ಹೇಳಿ ಪ್ರವಚನ ತೋರಿಸ್ತಾರೆ. ಅಲ್ಲಿ ರಾಮಾಚಾರಿ ಪ್ರವಚನ ಕೊಡ್ತಾ ಇರ್ತಾರೆ, ಜೀವನದ ಬಗ್ಗೆ ಸತ್ಯ ಸತ್ಯತೆಗಳ ಬಗ್ಗೆ ಹೇಳ್ತಿದ್ದಾರೆ. ಕೃಷ್ಣ ಹಾಗೆ ರಾಮ ಎಲ್ಲರೂ ನೀಲಿ ಬಣ್ಣವನ್ನ ಹೊತ್ತಿದ್ದಾರೆ, ಅದೆಲ್ವೂ ಅನಂತ ಅಂತ ಸೂಚಿಸುತ್ತೆ. ಪ್ರಪಂಚನೇ ಅನಂತ, ಸುಖ ದುಃಖ ಜೀವನ ಅಂತ ಹೇಳಿ ತುಂಬಾನೇ ಜೀವನದ ಬಗ್ಗೆ ಈಗಿನ ಒಳಿತಿನ ಪಾಠವನ್ನ ಮಾಡ್ತಿದ್ದಾರೆ ರಾಮಾಚಾರಿ. ನೋಡಿದ್ರ, ನಮ್ಮ ಅಣ್ಣ ಮಾತಾಡ್ತಿದ್ದನ್ನ ಕೇಳಿಸ್ಕೊಂಡು ನಾನು ಮಾತಾಡ್ತಿದ್ದೇನೆ ಅಂತ ಹೇಳ್ತಿದ್ರಲ್ಲ, ನಮ್ಮ ಅಣ್ಣ ಮಾಡ್ತಿರೋ ಪ್ರವಚನನ ಕೇಳಿಸ್ಕೊತಿದ್ದೆ ನಾನು ಅಂದಾಗ ಈ ಕಡೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ ಸಂದೀಪ್ ಮತ್ತೆ ಫ್ರೆಂಡ್ಗೆ. ಅಯ್ಯೋ ಸರಿ ಆಯ್ತು ಅಂತ ಹೇಳಿ ಹೋಗ್ತಿದ್ರೆ, ನಿಂತ್ಕೊಳ್ಳಿ, ನಿಮ್ಮಿಂದ ಒಂದು ತಪ್ಪಾಗಿದೆ, ಈ ಒಂದು ಮನೇಲಿ ಹೆಣ್ಮಕ್ಳಿಗೆ ತುಂಬಾ ಗೌರವ ಮರ್ಯಾದೆ ಕೊಡಬೇಕು, ತೊಂದರೆ ಆಗ್ಬಾರ್ದು ಅಂತ ಅಣ್ಣಾಜಿ ಹೇಳಿದಾರಲ್ವಾ, ಅಂದಮೇಲೆ ನೀವು ನನ್ನನ್ನ ಮುಟ್ಬಿಟ್ರಿ, ನಾನು ಈ ವಿಷಯನ ಬಿಟ್ಬಿಡ್ತೀನ? ಇಲ್ಲ, ನನ್ನ ಮಾನ ಪ್ರಾಣಕ್ಕೆ ಚ್ಯುತಿ ಬಂದ ಮೇಲೆ ಖಂಡಿತ ನಾನು ಈ ವಿಷಯನ ಅಣ್ಣಾಜಿ ಅವ್ರಿಗೆ ಹೇಳೇ ಹೇಳ್ತೀನಿ ಅಂತ ರಾಮಾಚಾರಿ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ, ದಯವಿಟ್ಟು ಹೇಳ್ಬೇಡ ಈ ವಿಷಯನ ಅಂದಾಗ, ಯಾಕೆ ಹೇಳ್ಬಾರ್ದು, ಸರಿ ಆಯ್ತು, ಇವಾಗ ನಾನು ನಿಮ್ಮನ್ನ ಉಳಿಸ್ತೀನಿ, ಆದ್ರೆ ಮುಂದೊಮ್ಮೆ ನನಗೇನಾದ್ರೂ ಬೇಕಾದಾಗ ನೀವು ನನಗೆ ಸಹಾಯ ಮಾಡಬೇಕು ಅಂತ ಹೇಳಿದಾಗ, ಖಂಡಿತ ನೀನು ಏನೇ ಹೇಳಿದ್ರು ಮಾಡ್ತೀವಿ, ಬಟ್ ಅಣ್ಣಾಜಿಗಂತೂ ಈ ವಿಷಯ ಹೇಳ್ಬೇಡ, ಖಂಡಿತ ನಮ್ಮ ಕತೆ ಮುಗಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ತದನಂತರ ಅವರು ಹೋಗ್ತಿದ್ದಾಗೆ ಮುರಾರಿ ಬರ್ತಾ ಇದೆ. ಮುರಾರಿ ದೇವ್ರಾಗೆ ಬಂದು ಕಾಪಾಡ್ದೆ, ನೀನೇನಾದ್ರು ನಂಗೆ ಮೆಸೇಜ್ ಹಾಕಿಲ್ಲ ಅಂದಿದ್ರೆ ಇವತ್ತು ನಾವು ಅವ್ರ ಹತ್ರ ಸಿಗ್ಬೀಳ್ತಿದ್ವಿ, ಕತೆ ಶುರುವಾಗೋಕ್ಕೂ ಮುನ್ನನೇ ಮುಕ್ತಾಯ ಆಗ್ಬಿಡ್ತಿತ್ತು ಅಂತ ಹೇಳ್ತಾರೆ. ಆದರೂ ಕೂಡ ಈಗಲೇ ಇಷ್ಟು, ಮುಂದೆ ಇನ್ನೆಷ್ಟು, ಇನ್ನೂ ಕೂಡ ಏನೆಲ್ಲ ಆಗ್ಬೇಕಾಗಿದೆ ಅಂತ ಮುರಾರಿ ಭಯ ಬೀಳ್ತಿದ್ದಾರೆ. ಇತ್ತ ಕಡೆ ಕೋದಂಡವರು ರಾಮಾಚಾರಿ ಜೊತೆ ಮಾತಾಡಿ ತಿರ್ಕೋಬೇಕು, ಅಷ್ಟರಲ್ಲಿ ಕಿಟ್ಟಿ ಕಣ್ಮುಂದೆ ಇದ್ದಾರೆ. ಕಿಟ್ಟಿನ ನೋಡ್ತಿದ್ದಾಗೆ ಇಲ್ಲಿ ಕೋದಂಡವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಏನಣ್ಣ, ಯಾರ ಜೊತೆ ಮಾತಾಡ್ತಿದ್ದೆ? ಅಣ್ಣನ ಜೊತೆ ಮಾತಾಡ್ತಿದ್ದೆ ಅಲ್ವಾ, ಅದ್ರ ಜೊತೆ ಯಾವುದೋ ಹೆಂಗ್ಸ್ ಜೊತೆ ಮಾತಾಡ್ತಿದ್ಯಲ್ಲ, ಯಾರದು ಹೆಂಗ್ಸು ಅಂತ ಕಿಟ್ಟಿ ಕೇಳ್ತಿದ್ರೆ, ಯಾರದು ಹೆಂಗ್ಸು ಅಂತ ನನಗೂ ಗೊತ್ತಿಲ್ಲ, ನಾನು ಅದನ್ನೇ ತಾನೇ ಕೇಳ್ತಿದ್ದೆ ಅವನ ಹತ್ರ ಅಂದಾಗ, ಏನು ಅಣ್ಣ ಏನೋ ಯಾರ್ದೋ ಮುಹೂರ್ತ, ಮದ್ವೆ ಮುಹೂರ್ತ ನೋಡು ಹಾಗೆ ಹೀಗೆ ಅಂತಿದ್ನಲ್ಲ, ಏನದು ಅಂದಾಗ, ಅಯ್ಯೋ ನಾವು ಪುರೋಹಿತ್ರಲ್ವಾ, ಯಾವ್ದೋ ಮದ್ವೆ ವಿಷಯನ ಮಾತಾಡ್ತಿದ್ದ, ಅವ್ರಿಗೆ ಮುಹೂರ್ತ ಇಡು ಅಂತಿದ್ದ ಅಂದಾಗ, ಅದೇ ಗಣ ಆಗತ್ತೆ, ನೀನೇನೋ ಮುಚ್ಚಿಡ್ತಿದ್ಯಾ ಅಂತ ಅನ್ಸುತ್ತೆ ಅಂದಾಗ, ನಾನು ಯಾಕೋ ಏನು ಮುಚ್ಚಿಡ್ಲಿ ಅಂದಾಗ, ಅದು ಹಾಗಲ್ಲ, ಅವನೇ ಪುರೋಹಿತ, ಅವನಿಗೆ ಮುಹೂರ್ತ ನೋಡೋಕ್ ಗೊತ್ತು, ಆದ್ರೂ ಕೂಡ ಅಪ್ಪನ ಹತ್ರ ಯಾಕೆ ನೋಡ್ಬೇಕು ಅಂತ ಹೇಳ್ದ ಅಂತ ಕೇಳ್ತಿದ್ರೆ ಈ ಕಡೆ ಕೋದಂಡ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಅಪ್ಪ ನಾರಾಯಣಾಚಾರ್ಯಗಳು ಬರ್ತಾರೆ. ನಾನು ಹೇಳ್ತೀನಿ ಕಿಟ್ಟಿ, ನಿಜ ಹೇಳ್ಬೇಕು ಅಂದ್ರೆ ಅವನಿಗೆ ಹೇಳಿದ್ದೆ ನಾನು, ನಾನೇ ಮುಹೂರ್ತ ನೋಡ್ಬೇಕು ಅಂತ, ಯಾಕಂದ್ರೆ ಅದು ತುಂಬಾನೇ ಒಳ್ಳೆ ಮುಹೂರ್ತ ಆಗಿರ್ಬೇಕು, ಅದರಿಂದಾನೇ ತುಂಬಾನೇ ಒಳ್ಳೆ ಕೆಲಸಗಳಾಗಬೇಕಾಗಿದೆ. ಅವನಿಗೆ ಅದನ್ನೆಲ್ಲ ನೋಡಿ ಇದು ಮಾಡೋಕ್ಕಾಗಲ್ಲ, ನಾನೇ ನೋಡಿ ಮಾಡಬೇಕು ಅಂತ ಹೇಳಿದ್ರಿಂದಾಗಿ ಅವನ ರೀತಿ ಹೇಳಿದಾನೆ ಅಷ್ಟೇ, ಅಪ್ಪಂಗೆ ಹೇಳು ಅಂತ. ಅದ್ರ ಹೊರತಾಗಿ ಮತ್ತಿನ್ನೇನೂ ಇಲ್ಲ. ಮಗದೊಂದು ಮಾತು ಹೇಳ್ತಿದ್ದೀನಿ ನೋಡು ಕಿಟ್ಟಿ, ನೀನು ಅಂತ ಇದೆಯಾ ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನು ಬಂದಿದ್ರಿಂದಾನೇ ಎಲ್ಲ ಕೆಡಕಾಗಿದ್ದು ಅಂತ. ಆದರೆ ನಿಜ ಹೇಳಬೇಕು ಅಂದರೆ ನೀನು ಈ ಮನೆಗೆ ಬಂದಮೇಲೆ ಎಲ್ಲ ಕೂಡ ಸರಿ ಹೋಗಿದ್ದು. ಇವತ್ತು ಈ ಮನೆ ಇಷ್ಟು ಖುಷಿಯಿಂದ ನಗ್ನಗ್ತಾ ಇದೆ ಅಂದರೆ ಅದಕ್ಕೆಲ್ಲ ಕಾರಣ ನೀನೇ ಮಗನೆ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ನಿನ್ನಿಂದ ಕೆಟ್ಟದಾಯ್ತು ಅಂತ ಅನ್ಕೋಬೇಡ, ನಿನ್ನಿಂದ ಎಲ್ಲ ಕೂಡ ಈ ಮನೆಗೆ ಒಳ್ಳೇದೇ ಆಗಿದೆ ಅಂತ ಹೇಳ್ತಾರೆ. ಆದರೂ ಕೂಡ ಇನ್ನು ಈ ವಿಷಯ ಬಗ್ಗೆ ಮಾತಾಡಬೇಡ ಅಂತ ಹೇಳಿ ಅಲ್ಲಿಂದ ಕೋದಂಡವ್ರನ್ನ ಕರ್ಕೊಂಡು ಹೊರಟ್ಬಿಡ್ತಾರೆ. ಇದೇನಿದು, ಅಪ್ಪ ಯಾಕೆ ಆ ರೀತಿ ಹೇಳಿದ್ರು, ಅಪ್ಪ ಯಾಕೆ ಮಾತಾಡಬೇಡ ಅಂತ ಹೇಳಿದ್ರು, ಅಣ್ಣ ಏನು ಮಾಡ್ತಿದ್ದಾನೆ, ಅಣ್ಣ ಅಮ್ಮ ನನ್ನ ಇಡೀ ಕುಟುಂಬ ಏನೋ ಒಂದು ವಿಷಯನ ಮುಚ್ಚಿರ್ತಿದ್ದಾರೆ, ಮದುವೆ ಅದು ಇದು ಅಂತ ಹೇಳ್ತಿದ್ರು, ಎಲ್ಲ ಹೋಗಿರ್ಬೋದು ಅವರು, ಇದನ್ನೆಲ್ಲ ನೋಡ್ತಿದ್ರೆ ಯಾವುದೋ ಅಪಾಯಕ್ಕೆ ಸಿಕ್ ಬೀಳ್ತಿದ್ದಾರೆ ಅಂತ ಭಯ ಆಗ್ತದೆ. ಇಲ್ಲ, ಯಾವುದೇ ಕಾರಣಕ್ಕೂ ಅವ್ರಿಗೆ ತೊಂದರೆ ಆಗಬಾರ್ದು, ನಾನು ಏನು ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಕಿಟ್ಟಿ ನಿರ್ಧಾರ ಮಾಡ್ತಾನೆ. ಅತ್ತ ಕಡೆ ಜಾನಕಿ ಅವರು ಇಲ್ಲಿ ರುಕ್ಮಿಣಿಗೆ ಬಳೆ ತೊಡಿಸ್ಬೇಕಾದ್ರೆ ಅಲ್ಲಿಗೆ ಅಣ್ಣಾಚಿ ಮತ್ತೆ ಅವ್ರ ಹೆಂಡತಿ ಎಂಟ್ರಿ ಕೊಟ್ಟಿದ್ದೆ. ಏನಿದು, ನಿಮ್ಮ ಮನೆ ಮಗಳ ನಿಮ್ಮ ಮನೆ ಸೊಸೆನ ಈ ರೀತಿ ಬಳೆ ತೊಡಿಸಿ ಕುಂಕುಮ ಎಲ್ಲ ಇಡ್ತಿದ್ದೀರಲ್ಲ, ಏನಿದೆಲ್ಲ ಅರ್ಥ ಅಂತಿದ್ದಾಗೆ ಇವ್ರು ಏನೋ ಮಾಡ್ತಿದ್ದಾರೆ, ಮುಚ್ಚಿಡ್ತಿದ್ದಾರೆ, ಈ ಖಾನಾವಳಿ ಅಮ್ಮ ಹಾಗೆ ಹೀಗೆ ಅಂತಾರೆ. ಇಲ್ಲ, ನಾವು ನಮ್ದು ಕೆಲಸ ಶುರುವಾಗೋಕ್ಕೂ ಮುನ್ನ ಮದುವೆ ಹುಡುಗಿಗೆ ಈ ರೀತಿ ಮಾಡೋದು ಅಭ್ಯಾಸ, ಅದು ನಮ್ಮ ಶಾಸ್ತ್ರ ಅಂತಾರೆ. ಏನು ಚಿನ್ನದ ಬಳೆ ಹಾಕೋದೆಲ್ಲ ಶಾಸ್ತ್ರವ ಅಂತ ಕೇಳ್ತಿದ್ದಾರೆ. ಇದು ಚಿನ್ನದ ಬಳೆ ಅಲ್ಲ ಅಂದಾಗ ಚಾರು ಚಿನ್ನದ ಬಳೆ ಅಲ್ವಾ, ಹಾಗಿದ್ರೆ ರುಕ್ಮಿಣಿಗೆ ಅಂತ ಬಳೆ ಹಾಕ್ಬೇಡಿ, ತೆಗೆದುಬೇಡಿ ಅಂತ ಹೇಳಿದಾಗ ಈ ಕಡೆ ರುಕ್ಮಿಣಿಗೂ ಜಾನಕಿ ಅಮ್ಮಂಗೂ ತುಂಬಾ ನೋವಾಗ್ತದೆ, ತೆಗೆದು ಬಿಡ್ತಾರೆ. ನಂತರ ಸುಮ್ಮನೆ ವಿನಾಕಾರಣ ಇಲ್ಲೆಲ್ಲ ಟೈಮ್ ವೇಸ್ಟ್ ಮಾಡಬೇಡಿ, ಸುಮ್ಮನೆ ಅಲ್ಲಿ ಹೊರಗಡೆ ಬಂದು ಕೆಲಸ ನೋಡಿ ಅಂತ ಹೇಳಿ ಅಣ್ಣಾಜಿ ಮತ್ತೆ ಅವ್ರ ಹೆಂಡತಿ ಹೊರಗಡೆ ಹೋಗ್ಬಿಡ್ತಾರೆ. ನಂತರ ಅಯ್ಯೋ ಇನ್ನೇನು ಸಿಕ್ ಬೀಳ್ತಿದ್ವಿ, ನನ್ನಿಂದ ಯಾಕೆ ನೀವೆಲ್ಲ ತೊಂದರೆ, ದಯವಿಟ್ಟು ನೀವಿಲ್ಲಿಂದ ಎಲ್ಲ ಹೊರಟ್ಬಿಡಿ ಅಂತ ರುಕ್ಮಿಣಿ ಹೇಳ್ತಿದ್ರೆ, ಯಾಕಮ್ಮ ಆ ರೀತಿ ಅನ್ಕೋತೀಯ, ಒಳಗಡೆ ಬಂದಿದ್ದಾಯ್ತು, ಇನ್ನೇನೇ ಇದ್ರು ನಿನ್ ಜೊತೆನೇ ಹೊರಗಡೆ ಹೋಗೋದು ಅಂತಿದ್ದಾರೆ. ನೀನು ಹೇಳ್ ಈ ಕಡೆ ಅಲ್ಲಿ ದ್ಯಾವಮ್ಮ ಇದ್ದಾಳೆ, ದ್ಯಾವಮ್ಮ ಹೊರಗಡೆ ಬಂದರೆ ಎಲ್ಲ ಸತ್ಯ ಗೊತ್ತಾಗುತ್ತೆ, ಅದಕ್ಕೆ ನಾನೇ ಅವಳ ಕತೆನ ಮುಗಿಸ್ಬಿಡ್ತೀನಿ ಅಂತ ಪಾರಕ ಹೇಳ್ತಿದ್ದಾರೆ. ಯಾವ ಜನ್ಮದಲ್ಲಿ ಅಮ್ಮ ಆಗಿದೆಯೋ ಏನೋ, ಅವಳಿಗೋಸ್ಕರ ಪ್ರಾಣ ಕೊಡೋಕ್ಕೂ ರೆಡಿ, ಹಾಗೆ ಯಾರ ಜೀವನ ತೆಗೆಯೋಕ್ಕೂ ರೆಡಿ ಆಗಿದೆಯಲ್ಲಮ್ಮ ಪಾರಮ್ಮ ಅಂತ ಹೇಳಿ ಜಾನಕಿಯಮ್ಮ ಹೇಳ್ತಾರೆ. ಹಾಗಂತ ರಕ್ತಪಾತ ಆಗ್ಬಾರ್ದು ಇಲ್ಲಿ ಅಂತ ಹೇಳ್ತಿದ್ದಾರೆ. ಆ ರೀತಿ ಇದ್ದಿದ್ರೆ ನಮ್ಮ ಕಿಟ್ಟಿಗೆ ಹೇಳಿದರೆ ಇಷ್ಟೊತ್ತಿಗೆಲ್ಲ ಎಷ್ಟೋ ರಕ್ತಪಾತ ಹರಿದು ಇವಳನ್ನ ಕರ್ಕೊಂಡು ಎತ್ತಾಕೊಂಡು ಹೋಗಿ ಮದುವೆ ಆಗಿರ್ತಿದ್ದ. ಆ ರೀತಿ ಆಗ್ಬಾರ್ದು ಅಂತಾನೆ ನಾವು ಅವನಿಗೆ ಹೇಳ್ದೆ ಇಲ್ಲಿಗೆ ಬಂದಿರೋದು. ಯಾವುದೇ ರೀತಿ ರಕ್ತಪಾತ ಇಲ್ಲದೆ ಕಿಟ್ಟಿ ಮತ್ತೆ ರುಕ್ಮಿಣಿ ಮದುವೆ ಆಗಬೇಕು, ನಾವಿಲ್ಲಿಂದ ಯಾವುದೇ ರಕ್ತಪಾತ ಮಾಡದೆ ಇವಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ ಜಾನಕಿಯಮ್ಮ ಮತ್ತೆ ಚಾರು ಇಬ್ರು ಕೂಡ. ತದನಂತರ ಆತ ಕಡೆ ರಾಮಾಚಾರಿ ಕೂಡ ಬರ್ತಾನೆ. ರಾಮಾಚಾರಿ ಬರ್ತಿದ್ದಾಗೆ ದ್ಯಾವಮ್ಮ ಇದ್ದಾರೆ, ಹೊರಗಡೆ ಬಂದ್ರೆ ತೊಂದರೆ ಆಗುತ್ತೆ ಅಂದಾಗ ನೀವೇನು ಯೋಚನೆ ಮಾಡಬೇಡಿ, ಅವರನ್ನ ನಾವು ಕರ್ಕೊಂಡು ಹೋಗೋಣ, ಯಾವುದೇ ರೀತಿ ಮುಗಿಸೋದು ಆ ರೀತಿ ಎಲ್ಲ ಮಾಡಬಾರ್ದು ಅಂತ ಕೆಲಸ ಆಗಬಾರ್ದು. ಅವ್ರು ಇಲ್ಲಿದ್ರೆ ತೊಂದರೆ ಅಲ್ವಾ, ಹೊರಗಡೆ ಕರ್ಕೊಂಡು ಹೋಗೋಣ ಅಂತಿದ್ದಾರೆ. ಹೀಗೆ ಏನು ಕೀ ಇರಲ್ವಲ್ಲ ಅಂದಾಗ, ನಾನವತ್ತು ಬಂದಾಗಲೇ ಕೀನ ಒಂದು ಸೋಪ್ಗೆ ಹಾಕೊಂಡು ಅಚ್ಚೆ ಇಳಿಸ್ಕೊಂಡು ಹೋಗಿದ್ದೆ, ಎಲ್ಲ ಕೀ ನನ್ನ ಹತ್ರ ಇದೆ, ಯೋಚನೆ ಮಾಡಬೇಡಿ ಬನ್ನಿ ಅಂತ ಹೇಳಿ ಇಲ್ಲಿ ಪಾರಕ್ಕ, ಚಾರು ಹಾಗೆ ರಾಮಾಚಾರಿ ಎಲ್ಲರೂ ದೇವಮ್ಮ ಸ್ಟೋರ್ ರೂಮ್ಗೆ ಹೋಗ್ತಾರೆ. ಇವರೇ ಅಂದಾಗ ಇವನೇನು ಅಷ್ಟು ಹೈಟ್ ಇಲ್ವಲ್ಲ ಅಂದಾಗ ತುಂಬ ಭಾರ ಇದ್ದಾರೆ, ಕರ್ಕೊಂಡು ಹೋಗೋದು ತುಂಬಾನೇ ಕಷ್ಟ, 100 ಕಾಯಿಗಿಂತ ತೂಕ ಇದ್ದಾರೆ ಇವರು. ಅವತ್ತು ನಾನು ಚಾರು ಅಕ್ಕ ಎಷ್ಟೆಲ್ಲ ಕಷ್ಟಪಟ್ವಿ ಅಂತ ಪಾರಕ್ಕ ಹೇಳ್ತಿದ್ದಾರೆ. ಸರಿ ಆಯ್ತು, ನೋಡೋಣ ಇವರನ್ನ ಹೇಗೆ ಇಲ್ಲಿಂದ ಸಾಗಿಸ್ಬೇಕು ಅಂತ ಹೇಳಿ ಬೇಗ ಹಾಕೊಂಡು ಹೊರಗಡೆ ಬರ್ತಾರೆ. ಅತ್ತ ಕಡೆ ಅಣ್ಣಾಜಿಗೆ ಡೌಟ್ ಬಂದಿದೆ, ಗನ್ನೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಅವತ್ತು ದೀಪಾವಳಿ ಹಬ್ಬದಲ್ಲಿ ನನಗೆ ಅನುಮಾನ ಬಂದಿದೆ, ಯಾರೋ ಮನೆನ ಹೊಕ್ಕಿದ್ದಾರೆ ಅಂತ. ಇಡೀ ಊರು ನಮ್ಮ ಪರ ಇರ್ಬೋದು, ಆದ್ರೆ ನಿಜ ಹೇಳಬೇಕು ಅಂದ್ರೆ ಯಾರೂ ನಮ್ಮ ಜೊತೆ ಇಲ್ಲ. ಚಂದಪ್ಪ ಕೂಡ ಅವ್ರ ಮಕ್ಕಳನ್ನ ಎಲ್ಲೋ ಕರ್ಕೊಂಡೋಗಿ ಔಸಿಟ್ಟಿದ್ದಾನೆ, ಜೊತೆಗೆ ಯಾರ್ದೋ ಪೇಟೆ ಮಂದಿ ಜೊತೆ ಮಾತಾಡ್ತಿದ್ದಾನೆ ಅಂತ ಸುದ್ದಿ ಬಂತು. ಜೊತೆಗೆ ಏನೋ ಮಾಡಬೇಕು ಅನ್ಕೊಂಡಿದ್ದಾನೆ, ಅವ್ನು ಏನಾದರೂ ಮಾಡಿದ್ರೆ ಎಲ್ಲ ಜನ ಅವನ್ ಕೂಡ ಹೋಗ್ಬಿಡ್ತಾರೆ. ಮದ್ವೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನಮ್ಮೆಚ್ಚರಿಕೆಯಲ್ಲಿ ನಾವಿರಬೇಕು, ಯಾರೇ ಬಂದ್ರು ಖಂಡಿತ ಉಳಿಸೋದಿಲ್ಲ ಅಂತ ಹೇಳಿ ಇಲ್ಲಿ ಅಣ್ಣಾಜಿ ಕೂಡ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಈ ಕಡೆ ಜಾನಕಿ ಅಮ್ಮ ಹಾಗೆ ರಾಮಾಚಾರಿ, ಚಾರು, ಮುರಾರಿ ಎಲ್ಲರೂ ಕೂಡ ಸೇರ್ಕೊಂಡು ಇಲ್ಲಿರ್ತಕ್ಕಂಥ ರುಕ್ಮಿಣಿನ ಕರ್ಕೊಂಡು ಅದೇ ಶುಕ್ರವಾರದಂದು ಕಿಟ್ಟಿಯ ಜೊತೆ ಮದುವೆ ಮಾಡಿಸ್ಬೇಕು ಅನ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಕಿಟ್ಟಿಗೂ ಕೂಡ ಅದ್ರ ಒಳಗಡೆ ಎಲ್ಲ ವಿಷಯ ಕೂಡ ಗೊತ್ತಾಗುತ್ತೆ. ಆತ ಕೂಡ ತನ್ನ ಕುಟುಂಬವನ್ನ ಬದುಕಿಸ್ಕೋಬೇಕು ಅಂತ ಹೇಳಿ ಆ ಸತ್ಯವನ್ನ ಅರಿತಂತ ಅವರು ಕೂಡ ಇತ್ತ ಕಡೆ ಬರ್ತಿದ್ದಾರೆ. ಇಲ್ಲಿ ಇನ್ನೇನು ಚಾರಿ ಇಡೀ ಕುಟುಂಬ ಸಂಕಷ್ಟಕ್ಕೆ ಸಿಕ್ಕಾಕೋಬೇಕು, ಅಷ್ಟರಲ್ಲಿ ಕಿಟ್ಟಿ ಬಂದಿದ್ದೆ, ಎಲ್ಲರನ್ನೂ ಕೂಡ ಬಚಾವ್ ಮಾಡ್ತಾರೆ. ಹಾಗೆ ರುಕ್ಮಿಣಿ ಜೊತೆ ಮದುವೆ ಕೂಡ ಆಗತ್ತೆ. ಮದುವೆ ಆಗ್ತಿದ್ದಾಗೆ ಮಗದೊಂದು ಕತೆಗೆ ಚಾಲನೆ ಸಿಗುತ್ತೆ. ಅದೇ ಚಾರು ಅವರ ತಂದೆಯನ್ನ ತಾಯಿಯನ್ನ ಕೊಂದಿದ್ದ ವಿಷಯ ಇಲ್ಲಿ ರುಕ್ಮಿಣಿಗೆ ಗೊತ್ತಾದ್ರೆ ಆಕೆನೆ ಚಾರುಗೆ ದೊಡ್ಡ ಶತ್ರುವಾಗ್ತಾಳೆ. ಹಾಗೆ ವೈಶಾಖ ಎಂಟ್ರಿ ಆಗೋದ್ರ ಜೊತೆಗೆ ವೈಶಾಖ ಜೊತೆ ರುಕ್ಮಿಣಿ ಸೇರ್ಕೊಂಡು ಚಾರುಗೆ ಇನ್ನೆಲ್ಲವಾಗಿ ಕಾಟ ಕೊಡುವುದಕ್ಕೆ ಶುರು ಮಾಡ್ತಾರೆ. ಹಾಗಿದ್ರೆ ಮುಂದೆ ಇನ್ಯಾವ ರೀತಿ ಇದೆಲ್ಲ ಕತೆ ಕೂಡ ಸಾಗುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.